ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕುಂದೂರು, ಕೃಷ್ಣಾಪುರ, ರಾಮನಹಳ್ಳಿ ಸೇರಿದಂತೆ ಇನ್ನಿತರ ಗ್ರಾಮಗಳಿಗೆ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರೇವತಿ ಮತ್ತು ಅವರ ತಂಡ ಭೇಟಿ ನೀಡಿ ಅಪರಾಧ ಮತ್ತು ಕಳ್ಳತನದ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ನಂತರ ಮಾತನಾಡಿದ ಅವರು, ಅಪ್ರಾಪ್ತ ಹುಡುಗಿಯರ ಮದುವೆ, ಲೈಂಗಿಕ ಕಿರುಕುಳ, ಪರವಾನಗಿ ಇಲ್ಲದೆ ಬೈಕ್ ಸವಾರಿ, ಬೈಕ್ನಲ್ಲಿ ಮೂರು ಜನ ಪ್ರಯಾಣ ಮಾಡುವುದು ಇವೆಲ್ಲವೂ ಅಪರಾಧವಾಗಿರುತ್ತದೆ. ಸಮುದಾಯದ ಜನರಲ್ಲಿ ಕಾನೂನಿನ ಅರಿವು ಇದ್ದಲ್ಲಿ ಖಂಡಿತ ಅಪರಾಧ ಪ್ರಕರಣಗಳು ಕಡಿಮೆಯಾಗುತ್ತವೆ. ಪೊಲೀಸ್ ಎಂದರೆ ಸಾಮಾನ್ಯವಾಗಿ ಭಯ, ಹಿಂಜರಿಕೆ ಇವೆಲ್ಲವೂ ಇದೆ. ಆದರೆ ಭಯಪಡುವ ಯಾವುದೇ ಪ್ರಮೇಯವೂ ಇಲ್ಲ. ಧೈರ್ಯವಾಗಿ ಪೊಲೀಸ್ ಸಿಬ್ಬಂದಿ ಜೊತೆ ಉತ್ತಮ ಸಂಬಂಧ ಕಾಪಾಡಿಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಿಕ್ಕೇರಿ ಪೊಲೀಸ್ ಠಾಣೆಯ ಸಿಬ್ಬಂದಿಗಳಾದ ವಿನೋದ್ ಕುಮಾರ್, ಸುನಿಲ್ ಸೇರಿದಂತೆ ನೂರಾರು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಏನೋ ಬಂಗಾರದ ಚೈನ್ ಇದ್ರೆ ದಯವಿಟ್ಟು ಒಳಗಡೆ ಹಾಕೊಳ್ಳಿ, ಹೊರಗಡೆ ಹಾಕೋಬೇಡಿ, ಸರಿಯಾ? ಹಾಕೋಬೇಡಿ. ಯಾಕಂತ ಹೇಳಿದ್ರೆ ನಮ್ಮ ಆಸ್ತಿಯನ್ನ ನಾವು ಬೇಕು ಬೇಕಂತ ಯಾರಿಗೆ ಕೊಡಬಾರ್ದು, ಹೌದಲ್ವಾ? ಸರಿ ಅಲ್ಲ? ಅದನ್ನು ನಾವು ಜಾಗೃತರಾಗಿರ್ಬೇಕು. ಈ ಮಾಹಿತಿಯನ್ನು ಎಲ್ಲರಿಗೂ ಹರಡಬೇಕು.
ಆಮೇಲೆ ಬಿಚ್ಚಿಟ್ಬಿಟ್ಟು ಮನೇಲಿ ಇಡಬೇಡಿ, ಆಮೇಲೆ ಕಳ್ತನಗಳಾಯ್ತವೆ. ಆಮೇಲೆ ಅದೊಂದು ಬೇರೆ.
ಇನ್ನೂ ಒಂದು, ಈಗ ಜನ ಏನ್ ತಿಳ್ಕೊತಾರೆ ಅಂದ್ರೆ ಬಂಗಾರ ಇಟ್ಕೋತಾರೆ, ಅದನ್ನು ಬೇರೆಯವ್ರಿಗೆ ಹೇಳ್ತಾರೆ, ಹಣ ತಂದು ಇಡ್ತಾರೆ, ಬೇರೆಯವ್ರಿಗೆ ಹೇಳ್ತಾರೆ.
ಅದೇ ಹುಷಾರಾಗಿರಿ ಅಂತ ಅಷ್ಟೇ. ಬಿಚ್ಚಿಬಿಟ್ಟು ಮನೇಲಿ ಇಟ್ಟಿರೋ ಅಪರೂಪಕ್ಕೆ ಹಾಕತ್ತೀವಿ ಅಂತಂದ್ರೆ ಯಾವಾಗ ಬರ್ತಾನೆ, ಈಗ ಡೇ ಟೈಮು ಇರಲ್ಲ, ಹೊಲಕ್ಕೆ ಹೋಗಿರ್ತಾರೆ.
ದಯವಿಟ್ಟು ಯಾರನ್ನು ನಾವು ಈ ಕಾಲದಲ್ಲಿ ನಂಬಕ್ಕಾಗಲ್ಲ, ಇಟ್ಕೋಬೇಡಿ.
ಹ್ಞೂ, ಹಂಗೆ ಆಗಿರೋ ಸುಮಾರು ಆಗವೆ.
ಅದಕ್ಕಿಂತ ಈಗ ಈ ಫಂಕ್ಷನ್ ಇಲ್ಲ, ಏನೂ ಇಲ್ಲ, ಬ್ಯಾಂಕಲ್ಲಿ ಒಂದು ಲಾಕರ್ ಮಾಡಿದ್ರೆ ಕನಿಷ್ಠ ನಮ್ಮ ಹಣ ಅಲ್ಲಿ ಸೇಫ್ ಆಗಿರತ್ತೆ, ಇನ್ಸೂರ್ ಕೂಡ ಕವರ್ ಆಗುತ್ತೆ, ಹೌದಲ್ವಾ? ಅದಕ್ಕೇನು ತುಂಬಾ ಚಾರ್ಜ್ ಆಗಲ್ಲ, ಅರ್ಥ ಆಯ್ತಾ ನಿಮ್ಗೆ?
ಬ್ಯಾಂಕಲ್ಲಿ ಲಾಕರ್ ಒಬ್ರು ಮಾಡೇ ಇಲ್ಲ, ಯಾರೋ ಒಬ್ರು
ಚಾರ್ಜ್ ಮಾಡ್ತಾರೆ, ಬಟ್ ಅದಕ್ಕೆಲ್ಲ
ಅಷ್ಟೇ, ಏನ್ ಕಾಸ್ಟ್ಲಿ ಇಲ್ಲ,
ಒನ್ ಟೈಮ್ ತಗೊಂಡ್ರೆ ಒಂದ್ ತಿಂಗಳಿಗೆ ಅಷ್ಟು ಅಂತ ಅಕೌಂಟಲ್ಲಿ ಕಟ್ ಆಗುತ್ತೆ ಇರುತ್ತೆ.
ಅಷ್ಟೇ ಅಷ್ಟೇ,
6 ತಿಂಗಳು ಒಂದ್ಸಲ ಕಟ್ಟ, ತಿಂಗಳು ತಿಂಗಳು ಆಗಲ್ಲ, 6 ತಿಂಗಳು ವರ್ಷಕ್ಕೆ.
6 ತಿಂಗಳಿಗೆ.
ಅರ್ಥ ಆಯ್ತಲ್ಲ? ಎಷ್ಟು ನಿಜವಾಗಿ ಅದು ಸೇಫ್, ನಿಜವಾಗಿ ಒಳ್ಳೇದು.
ಲಾಕರ್ ಫೆಸಿಲಿಟಿ ತುಂಬಾ ಒಳ್ಳೇದು.
ಈಗ ನಾವು ಹೋಯ್ತು ಅಂತ ಪಶ್ಚಾತ್ತಾಪ ಪಡೋದಕ್ಕಿಂತ ನಾವು ಲಾಕರ್ ಇಟ್ರೆ ಏನು ತುಂಬಾ ಚಾರ್ಜ್ ಹೋಗಲ್ಲ, ಆದ್ರೆ ನಮ್ಗೆ ಒಂದು ಧೈರ್ಯ ಇರುತ್ತಲ್ಲ. ಮತ್ತೆ ಇನ್ನೊಂದು, ಎಲ್ಲಾದ್ರೂ ನೀವು ಊರು ಬಿಟ್ಟು ಹೋಗುದು, ಮನೇಲಿ ಇರೋದಿಲ್ಲ ಅಂತ ಹೇಳಿದಾಗ ದಯವಿಟ್ಟು ಒಂದು ಸ್ಟೇಷನ್ಗೆ ಮಾಹಿತಿ ಕೊಡಿ, ನಾವು ಮನೆಗೆ ಲಾಕ್ ಹಾಕಿ ಹೋಗ್ತಾ ಇದ್ದೀವಿ, ಮನೇಲಿ ಯಾರು ಇರೋದಿಲ್ಲ ನಾವು.
ಇಲ್ಲ ಅಕ್ಕಪಕ್ಕದವ್ರಿಗಾದ್ರೂ ಹೇಳಿ ಒಂಚೂರು ನೋಡ್ಕೊಳ್ಳಿ ಅಂತ.
ಮತ್ತೆ ಜೊತೆಗೆ ಅಕ್ಕಪಕ್ಕದವರಿಗೆ ಹೇಳಿ ಸ್ವಲ್ಪ ಮನೆಗೆ ಯಾರಿಗಾದ್ರೂ ಒಂದು ಮಲಗುವ ವ್ಯವಸ್ಥೆ ಆದ್ರೂ ಮಾಡಿ, ಸರಿಯಾ? ಸರಿನಾ? ಇದು ವ್ಯವಸ್ಥೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಜನ ಏನ್, ನಾನು ಹೇಳಿ ಒಳಗಡೆ ಬಟ್ಟೆ ಒಳಗಡೆ ಹಾಕೊಳ್ಳೋಕೆ ಆದಷ್ಟು ಬಂಗಾರ ಹಾಕದೆ ಹೋದ್ರೆ ಭಾರಿ ಉತ್ತಮ. ಅದಕ್ಕೋಸ್ಕರ ಇದನ್ನು ಕೂಡ ಅವರಿಗೆ ತಿಳಿಸ್ಕೊಡಿ ದಯವಿಟ್ಟು, ಸರಿನಾ? ಯಾಕಂದ್ರೆ ಎಲ್ಲರ ಮನೆಗೂ ಸಿಸಿ ಕ್ಯಾಮರಾ ಹಾಕಕ್ಕಾಗಲ್ಲ, ಸರಿಯಾ? ಆದ್ರೆ ನಾವು ಸುರಕ್ಷಿತವಾಗಿ ನಮ್ಮನ್ನು ಇಟ್ಕೊಳ್ಳೋಕ್ಕಾಗುತ್ತೆ. ಮನೆಯಲ್ಲಿ ಜಾಸ್ತಿ ಬಂಗಾರ ಇದ್ರೆ, ಹಣ ಇದ್ರೆ ದಯವಿಟ್ಟು ಅದನ್ನು ನೀವು ಮನೆಯಲ್ಲಿ ಇಡಬೇಡಿ, ಅದನ್ನು ಬೇರೆಯವ್ರಿಗೆ ಹೇಳ್ಬೇಡಿ. ಜೊತೆಗೆ ಹಾಗಿದ್ದಾಗ ಬ್ಯಾಂಕ್ ಲಾಕರಲ್ಲಿ ಇಡಿ. ಬರೀ 200 ರೂಪಾಯಿಗೆ ಬ್ಯಾಂಕ್ ಲಾಕರಲ್ಲಿ ಅದು ಸುರಕ್ಷಿತವಾಗಿರುತ್ತೆ. ಹೋಗಿದ್ದನ್ನು ಮತ್ತೆ ಗಳಿಸೋದು ತುಂಬಾ ಕಷ್ಟ ಇದೆ. ಈ ಬಗ್ಗೆ ಕೂಡ ಎಚ್ಚರ ವಹಿಸಿ. ಜೊತೆಗೆ ನಿಮ್ಮ ಮಕ್ಕಳಿಗೆ ಅಥವಾ ನಿಮ್ಗೆ ನಾನು ಹೇಳ್ತಾ ಇರೋದು, ಜೀವ ಹೋದ್ರೆ ಜೀವ ತಂದು ಕೊಡಕ್ಕಾಗಲ್ಲ. ಆಕ್ಸಿಡೆಂಟ್ ಯಾರು ಬೇಕು ಅಂತ ಮಾಡಲ್ಲ, ಆಕ್ಸಿಡೆಂಟ್ ಆಕಸ್ಮಿಕವಾಗಿ ಆಗತ್ತೆ. ಆದ್ರಿಂದ ನಾನು ನಿಮ್ಮೆಲ್ಲರಲ್ಲೂ ಹೇಳ್ಕೊಳ್ಳೋದು, ಎಲ್ರೂ ನಿಮ್ಮ ಚಾಲನಾ ಅನುಜ್ಞಾ ಪತ್ರವನ್ನು ಮಾಡಿಸ್ಕೊಳ್ಳಿ, ವಾಹನದ ರೆಕಾರ್ಡ್ಸ್ಗಳನ್ನು ಮಾಡಿಸ್ಕೊಳ್ಳಿ. ರಸ್ತೆಗೆ ಬರಬೇಕಾದ್ರೆ ಅದನ್ನು ಕನಿಷ್ಠ ಮೊಬೈಲ್ ಆದ್ರೂ ಅದರ ಒಂದು ಕಾಪಿ ಇಟ್ಕೊಳ್ಳಿ. ದಯವಿಟ್ಟು ಯಾರು ಕೂಡ ಡ್ರಿಂಕ್ಸ್ ಮಾಡಿ ಹೊರಗೆ ಬರಬೇಡಿ. ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಹೆಲ್ಮೆಟ್. ನಮ್ಮ ತಲೆಗೆ ಏಟು ಬಿದ್ದರೆ, ರಕ್ತಸ್ರಾವ ಆದ್ರೆ ಬದುಕುವ ಅವಧಿ ಕೇವಲ 1 ಗಂಟೆ, ಸರಿಯಾ? ಅದೇ ನಮ್ಮ ಕಾಲಿಗೆ ಏಟಾದ್ರೆ 6 ಗಂಟೆ ನಮಗೆ ರಕ್ತ ಚಿಕಿತ್ಸೆ ಸಿಕ್ಕಿದ್ರು ಸಾಕಾಗತ್ತೆ. ಆದ್ರೆ ಹೆಲ್ಮೆಟ್ ಇಲ್ಲದೆ ತಲೆಗೆ ಏಟು ಬಿದ್ರೆ ಬದುಕುವ ಅವಧಿ ತುಂಬಾ ಕಡಿಮೆ. ಅದನ್ನೇ ಗೋಲ್ಡನ್ ಅವರ್ಸ್ ಅಂತ ಹೇಳ್ತಾರೆ. ಆದ್ರಿಂದ ದಯವಿಟ್ಟು ರಸ್ತೆಗೆ ಬರಬೇಕಾದ್ರೆ, ಇದು ನಾವು ಹಳ್ಳಿಯವರು, ಇದು ಸ್ಟೇಟ್ ಹೈವೇ, ನಾವು ಹಾಕ್ಬೇಕಾಗಿಲ್ಲ, ಇದು ಯಾವುದೂ ಇಲ್ಲ. ನಮ್ಮ ಸುರಕ್ಷೆ ನಾವು ನೋಡ್ಕೋಬೇಕು. ತಲೆಗೆ ಹೆಲ್ಮೆಟ್ ಹಾಕಿ ರಸ್ತೆಗೆ ಬರ್ಬೇಕು. ಜೊತೆಗೆ ಕಾರಲ್ಲಿ ಹೋಗೋರು ಸೀಟ್ ಬೆಲ್ಟ್ ಹಾಕಿ ಹೋಗ್ಬೇಕು. ಇದರಿಂದ ಏನಾಗುತ್ತೆ, ಹಾರಿ ಬಿದ್ದು ಸಾಯುವ ಇದು ಕಡಿಮೆ ಆಗುತ್ತೆ, ಅದರಿಂದ ಜೀವ ಉಳಿಯುತ್ತೆ. ತಲೆಗೆ ಏಟು ಬಿದ್ದಿಲ್ಲ, ಮೈ ಕೈಗೆ ಏಟು ಬಿದ್ದಿದೆ ಅಂತ ಹೇಳಿದ್ರೆ ಬದುಕುವ ಅವಕಾಶ ಇರುತ್ತೆ. ಜೊತೆಗೆ ಇನ್ಶೂರೆನ್ಸ್ ಮಸ್ಟ್ ಅಂಡ್ should ಇರಲೇಬೇಕು. ಇನ್ಶೂರ್ ಇದ್ರೆ ನಾಳೆ ಏನಾದ್ರೂ ಜೀವಕ್ಕೆ ಅಪಾಯ ಆಯ್ತು ಅಥವಾ ದೇಹಕ್ಕೆ ಪೆಟ್ಟಾಯ್ತು ಅಂತ ಹೇಳಿದ್ರೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ನೀವು ಸುರಕ್ಷಿತರಾಗಿರ್ತೀರಿ, ನಿಮ್ಮ ಮನೆಯವರು ಸುರಕ್ಷಿತರಾಗಿರ್ತಾರೆ, ನಿಮ್ಮಿಂದ ಅಪಘಾತಕ್ಕೆ ಒಳಗಾದವರು ಸುರಕ್ಷಿತರಾಗಿರ್ತಾರೆ, ನಿಮ್ದೇ ಅಪಘಾತ ಆದ್ರೆ ನೀವು ಕೂಡ ಸುರಕ್ಷಿತರಾಗಿ. ದಯವಿಟ್ಟು ಇದನ್ನು ನೀವೆಲ್ರಿಗೂ ಪ್ರಚಾರ ಮಾಡಿ. ನಿಮ್ಮ ಮಕ್ಕಳಿಗೆ, ಕೆಲವರು ಚಿಕ್ಕ ಚಿಕ್ಕ ಮಕ್ಕಳಿಗೂ ಬೈಕ್ ಕೊಡ್ತಾ ಇದ್ದಾರೆ, ಹಾಗೆ ಕೊಟ್ಟಾಗ ಅವ್ರ ಮೇಲೆ ತಂದೆಗೆ 25,000 ಫೈನ್ ಆಗುತ್ತೆ. ಜೊತೆಗೆ ಜೈಲಿಗೆ.
ನೋಡಸ್ ಅಂತ ಹೇಳ್ತೀವಿ. ಅಬ್ಸರ್ವ್ ಮಾಡಿದಾಗ ಅವ್ರು ಹೇಳಿರುವ ಕತೆಗಳು ಹೇಗಂದ್ರೆ, ಒಂದೂರಲ್ಲಿ ಹೋಗ್ತೀವಿ, ಹೋದಾಗ ಮನೆಗೆ ಬೆಳಿಗ್ಗೆ ಲಾಕಿತ್ತು, ಮಧ್ಯಾಹ್ನ ಹೋದ್ರು ಲಾಕಿತ್ತು, ಸಂಜೆ ಹೋದ್ರು ಲಾಕಿತ್ತು ಅಂದ್ರೆ ಆ ಮನೇಲಿ ಜನ ಇಲ್ಲ ಅಂತ ಲೆಕ್ಕ. ಆಗ ನಾವು ಆ ಮನೆಗೆ ಹೋಗಿ ಆರಾಮದಲ್ಲಿ ಕಳ್ಳ ಲೈಟ್ ಹಾಕಲ್ಲ, ಇದನ್ನೆಲ್ಲ ನೋಡ್ತಾರೆ ಅವರು, ಅಬ್ಸರ್ವ್ ಮಾಡ್ತಾರೆ,
ಲೈಟ್ ಹಾಕಿಲ್ಲ ಅಂದ್ರೆ, ಮನೆ ಒಳಗೆ ಲೈಟ್ ಹಾಕಲ್ಲ ಅಂದ್ರೆ,
ಅದೇ ದಿನದಲ್ಲಿ ಬಂದು ನೈಟ್ ಬಂದು ನೋಡ್ಕೊಂಡೆ ಆಮೇಲೆ
ನೋಡ್ಕೊಂಡೇ ಕಳ್ತನ ಮಾಡ್ತಾರೆ. ಸುಮ್ಮನೆ ಒಂದೇ ಸರ್ತಿ ಬಂದ್ ಮಾಡಲ್ಲ, ಅದು ರ್ಯಾರ್ ಮಾಡುದು, ಸರಿನಾ?
ಇದನ್ನು ಮಾಡ್ಬೇಕಾದ್ರೂ ಒಂದೇ ದಿನ ಮಾಡಿಲ್ಲಕಂದ್ ಬಿಡಿ, 3-4 ದಿನ ನೋಡ್ಕೊಂಡ್ ಮಾಡಿರೋದು.
ಅದಕ್ಕೋಸ್ಕರ ನಾವು ಏನ್ ಹೇಳುದಂದ್ರೆ, ದಯವಿಟ್ಟು ಕೇಳಿ, ದಯವಿಟ್ಟು ನೀವು ಹೋಗುವಾಗ
ಅಬ್ಬಾ, ಇದರ ಯಾರೋ ನೋಡ್ಕೊಂಡೆ ನೀಟಾಗಿ ಬಂದು ಮಾಡಿರೋದು.
ಟೀ ಕೇಳೋರೆ, ಸಿಗರೇಟ್ ಕೇಳೋರೆ ಬಂದು.
ಬಂಗಾರ ಎಲ್ಲ ಇದ್ರೆ ಕೇಳಿ.
ಆಮೇಲೆ ನಾಯಿಗಳಿಗೆಲ್ಲ ಫೋಲ್ಡ್ ಮಾಡ್ಕೊಂಡೆ ಮಾಡಿರೋದವ್ರು ಹೊತ್ತು ನಾಯಿ ಬಗ್ಲದಂಗೆ ಎಲ್ಲಾ ಜಾಗಕ್ಕೂ
ನಿಮ್ಮ
ನಾಯಿ ಒಂದು ನಾಯಿ ಬಗಳಲ್ಲ ಲೆಕ್ಕ ಹಾಕಿ.
ಹೋಗಿ.
ಈಗ ಬನ್ನಿ ನೈಟ್ ನೀವೇ ಬನ್ನಿ ಬೈಕಲ್ಲಿ ಎಷ್ಟು ನಾಯಿ ಆಟ ಆಡಿಸ್ತಾರ ನೋಡ್ರಿ.
ಇನ್ನೊಂದು ಹೇಳೋದ್ ಕೇಳಿ, ಸಪೋಸ್ ಏನಾದ್ರೂ ಬಂಗಾರ ಏನೂ ಇಲ್ಲ, ನೀವು ಮನೆಗೆ ಲಾಕ್ ಮಾಡಿ ಹೋದ್ರೆ ಇದ್ದ ಲಾಕರ್ ಎಲ್ಲ ಇದಕ್ಕೆಲ್ಲ ಬೀಗ ಹಾಕಿ ಹೋಗ್ಬೇಡಿ. ಅರ್ಥ ಆಯ್ತಾ ನಿಮ್ಗೆ? ಯಾಕೆ ಹೇಳಿ, ಏನೂ ಇಲ್ಲ ಅಂತ ಹೇಳಿ ಸುಮ್ಮನೆ ಬಂದು ಲಾಕ್ ಹೊಡಿತಾರೆ, ಅದು ಲಾಸ್. ದಯವಿಟ್ಟು ನೀವು ಹೊರಗಡೆ ಹೋಗ್ಬೇಕಾದ್ರೆ ಒಂದು ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿ, ಎರಡನೇದು ಮನೇಲಿ ಖಾಲಿ ಮನೇಲಿ ಬಂಗಾರ ಇಟ್ಟು ಹೋಗ್ಬೇಡಿ. ನಮ್ಮೊಟ್ಟಿಗೆ ತಗೊಂಡೋಗೋದಾದ್ರೂ ಸೇಫ್ ಇರುತ್ತೆ, ಅಥವಾ ಯಾರಾದ್ರೂ ನಮ್ಗೆ ಗೊತ್ತಿರೋರು ಮನೇಲಿ ಇಡ್ಬೋದು, ಇಲ್ಲ ಬ್ಯಾಂಕ್ ಲಾಕರಲ್ಲಿ ಇಡ್ಬೋದು. ಸರಿ, ಈ ಜಾಗರೂಕತೆ ಕೂಡ ಬೇಕು.
ಪ್ರತಿಯೊಬ್ರಿಗೂ ಅಕೌಂಟ್ ಇದೆ ಮೇಡಮ್, ಬ್ಯಾಂಕ್ ಲಾಕರ್ ಅಲ್ಲಿ ಇಟ್ಕೋಬಹುದು, ಏನ್ ತೊಂದ್ರೆ ಇಲ್ಲ.
ಹೌದು ಹೌದು, ಸೇಫ್ ಆಗಿ ನೋಡ್ಕೋಬಹುದು.
ಜಾಸ್ತಿ ಗೋಲ್ಡ್ ಇರೋರು ಇಡ್ಬೋದು, ಹಂಗೆ ಒಂದೆರಡು ಇರೋರು ಸೇಫ್ ಆಗಿ ನೋಡ್ಕೋಬೇಕಷ್ಟೆ.
ಈಗ ನಾವು ಹಾಕೊಂಡೇ ಹೋಗ್ಬೋದು, ಇಲ್ಲ ನಮ್ಮ ಬ್ಯಾಗಲ್ಲೂ ತಕೊಂಡು ಹೋಗ್ಬೋದು, ಹೌದಾ ಅಲ್ವಾ?
ಈಗ ಜಾಸ್ತಿ ಅವೇ ಹಣ, ಈಗ ಈ ದುಡ್ಡು.